ಮಾದಿಗ ಸಮುದಾಯ ಅಭಿವೃದ್ಧಿಯಾಗಬೇಕಾದರೆ ಶಿಕ್ಷಣ ಅತ್ಯವಶ್ಯವಾಗಿ ಪಡೆಯಬೇಕು. ಅಲ್ಲದೆ ಮೀಸಲಾತಿ ಸದುಪಯೋಗಕ್ಕಾಗಿ ಜಾತಿ ಕಾಲಂನಲ್ಲಿ ಮಾದಿಗ ಮತ್ತು ಧರ್ಮ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸಿ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಕರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಕರ್ನಾಟಕ ಮಾದಾರ ಮಹಾಸಭಾ ಮತ್ತು ಕರ್ನಾಟಕ ರಾಜ್ಯ ಎಡಗೈ ಜಾತಿಗಳ ಸಮನ್ವಯ ಸಮಿತಿಯ ಸಹಭಾಗಿತ್ವದಲ್ಲಿ ಮಾದಿಗ ಸಮುದಾಯದ ಏಳಿಗೆಗಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯ ಬಗ್ಗೆ ಜಾಗೃತಿ ಹಾಗೂ ಸದಸ್ಯತ್ವ ನೋಂದಣಾ ಅಭಿಯಾನ ಕಾರ್ಯಕ್ರಮವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಅಂಗವಾಗಿ ಮಿನಿ ವಿಧಾನಸೌಧ ಆವರಣದಿಂದ ಮೆರವಣಿಗೆ ಮುಖಾಂತರ ಹೊರಟು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಅವರ ಮತ್ತು ಬಾಬು ಜಗಜೀವನ್ ರವರ ಭಾವಚಿತ್ರಕ್ಕೆ ಪುಷ್ಪನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿರವರು, ಮಾಜಿ ಸಚಿವರಾದ ಎಚ್ ಆಂಜನೇಯರವರು, ಸಂಸದರಾದ ಚಂದ್ರಪ್ಪ ಸೇರಿದಂತೆ ಮುಖಂಡರಾದ ತಿಮ್ಮರಾಯಪ್ಪ ಹಾಗೂ ಇನ್ನಿತರ ನಿವೃತ್ತ ಅಧಿಕಾರಿಗಳು, ಹೊಸಕೋಟೆ ತಾಲೂಕಿನ ಸಮಸ್ತ ಎಡಗೈ ಸಮುದಾಯದ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಆಂಜನೇಯಲು ಮತ್ತು ಎ ನಾರಾಯಣಸ್ವಾಮಿರವರು ಮಾತನಾಡಿ, ಮೀಸಲಾತಿ ಸದುಪಯೋಗಕ್ಕಾಗಿ ಜಾತಿ ಕಾಲಂನಲ್ಲಿ ಮಾದಿಗ ಹಾಗೂ ಧರ್ಮ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸಬೇಕು. ಅಲ್ಲದೆ ನಮ್ಮ ಮಾದಿಗ ಸಮುದಾಯದವರು ಶಿಕ್ಷಣ ವಂಚಿತರಾಗಿದ್ದು, ಸಮಗ್ರ ಅಭಿವೃದ್ಧಿಯಾಗಬೇಕಾದರೆ ಶಿಕ್ಷಣವನ್ನು ಪಡೆಯಬೇಕು. ಸಮಾಜ ಇಂದು ಎಐ ತಂತ್ರಜ್ಞಾನದಲ್ಲಿ ಮುಂದುವರಿಯುತ್ತಿದ್ದು, ಅದರಂತೆಯೇ ನಾವು ಕೂಡ ಶಿಕ್ಷಣವನ್ನು ಪಡೆದಾಗ ಮಾತ್ರ ಸಮುದಾಯ ಏಳಿಗೆ ಸಾಧ್ಯವಾಗುತ್ತದೆ ಎಂದರು. ಡಾಕ್ಟರ್ ಎಚ್.ಎಂ. ಸುಬ್ಬರಾಜು, ಡಾಕ್ಟರ್ ವಿಜಯಕುಮಾರ್, ದಲಿತ ಹೋರಾಟಗಾರ ಮುನಿರಾಜು, ಕೆಆರ್ಬಿ ಶಿವಾನಂದ್, ದಾಡಿ ಶಿವಾನಂದ್, ನರಸಿಂಹಯ್ಯ, ಮಂಜು ಸೂರ್ಯ ಸೇರಿದಂತೆ ಸೂಪರ್ ನಾರಾಯಣಸ್ವಾಮಿ ಇನ್ನಿತರ ದಲಿತ ಮುಖಂಡರುಗಳ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನ ಸಮಸ್ತ ಮಾದಿಗ ಸಮುದಾಯದ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು, ಹೋರಾಟಗಾರರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮಾದಿಗ ಸಮುದಾಯದ ಏಳಿಗೆ ಬಗ್ಗೆ ಅರಿವನ್ನು ಮೂಡಿಸಲಾಯಿತು.
ನಮ್ಮ ಸಮುದಾಯಕ್ಕೆ ಮುಂದೆ ನಮ್ಮ ಮಕ್ಕಳು ಒಳ್ಳೇದಾಗಬೇಕಂತ ತೀರ್ಮಾನ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ, ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಯಾವತ್ತು ಯಾವತ್ತು ಪ್ರೊಟೆಸ್ಟ್ ಆಗಿದೆಯೋ, ನಮ್ಮ ನಾಯಕರು ಹೇಳಿದಾಗ ನಮ್ಮ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರತಿ ಪ್ರೊಟೆಸ್ಟ್ ನಮ್ಮ ಹೊಸಕೋಟೆ ತಾಲೂಕಿನಿಂದ ಎಲ್ಲರೂ ಸೇರ್ಕೊಂಡು ಊಟದ ವ್ಯವಸ್ಥೆ ಮಾಡಿದ್ದೀವಣ್ಣ. ಇದೊಂದು ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಸದಾಶಿವ ಆಯೋಗಕ್ಕೆ ನಿಮ್ಮ ಜೊತೆಯಲ್ಲಿ ನಾವು ಬಾರಿ ನೀವು ಏನು ಹೇಳಿದ್ರು ಸಹ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ನಮ್ಮ ಸ್ವಾಮೀಜಿಗಳು ಮಾದಾರ ಚೆನ್ನಯ್ಯ ಸ್ವಾಮಿಗಳು ಮತ್ತೆ ನಮ್ಮ ನಾರಾಯಣ ಸ್ವಾಮಿ ಅವರು ಮೊನ್ನೆ ಕೋಲಾರಕ್ಕೆ ಜಾಗೃತಿ ಮೂಡಿಸಕ್ಕೆ ಬಂದಿದ್ರು. ಅವತ್ತು ಅಣ್ಣ ಸಾಯಂಕಾಲ ಫೋನ್ ಮಾಡಿ, ನಮ್ಮ ಸ್ವಾಮಿಗಳು ಬರ್ತಾವ್ರೆ, ನಿಮ್ಮ ತಾಲೂಕಿನಲ್ಲಿ ಹೋಗ್ತೀರಿ, ಏನ್ ಮಾಡ್ತೀರಿ ಅಂದ್ರೆ, ಅಣ್ಣ ಬರೋಣ ಹೊಸಕೋಟೆ ಕೊಡಿ ಅಂತ ಕರೆದ್ಬಿಟ್ಟು ಸುಮಾರು 10 ಕಡೆ ಹೈವೇ ರೋಡ್ಗಳಲ್ಲಿ ಬ್ಲಾಕ್ ಮಾಡಿ, ಸುಮಾರು ಅವ್ರ ಹಿಂದೆ ಒಂದು 100 ಕಾರು ಮತ್ತೆ ಎಲ್ಲ ಯುವಕರು ಪ್ರತಿ ಹಳ್ಳಿಯಲ್ಲಿ ಅವ್ರಿಗೆ ಸ್ವಾಗತ ಮಾಡಿ, ಅದ್ದೂರಿ ಸ್ವಾಗತ ಮಾಡಿ ಕೋಲಾರ ಕಳಿಸ್ಕೊಟ್ವಿ. ಇದು ನಮ್ಮ ಜಾತಿಯ ಒಂದು ಇದು. ಆಮೇಲೆ ಯಾರಾದ್ರೂ ಮಿನಿಸ್ಟರ್ ಆಗಿದ್ರೆ ನಮ್ಮವರು ಯಾರು ವಿಧಾನಸೌಧದಲ್ಲಿ ಧ್ವನಿನೇ ಎತ್ತಲ್ಲ. ಆದ್ರೆ ನಮ್ಮ ಆಂಜನೇಯ ಸಾಹೇಬರು ಇಡೀ ಒಂದು ಕಮ್ಯುನಿಟಿ ಎದುರಾಕೊಂಡು ತೊಡೆ ತಟ್ಟಿ ನಮಗೆ ಸದಾಶಿವ ಆಯೋಗಕ್ಕೆ ಯಾರಾದ್ರೂ ಮಾತಾಡ್ತಾರಂದ್ರೆ ಸಾಹೇಬರು ತದನಂತರ ಸುಪ್ರೀಂ ಕೋರ್ಟ್ನಲ್ಲಿ ಮೂರು ಜನ ಲಾಯರ್ಗಳನ್ನ ನೇಮಿಸಿ ನಮ್ಮ ನಾರಾಯಣ ಸ್ವಾಮಣ್ಣವರು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಮಾಡಿದ್ಮೇಲೆ ಇದು ಜೀವ ಬಂತು. ಇಂಥ ನಾಯಕರು ನಮ್ಮ ಸಮುದಾಯದಲ್ಲಿರೋದು ನಮ್ಗೆಲ್ಲರೂ ಹೆಮ್ಮೆ. ಹೇಳ್ಬೇಕಂದ್ರೆ ಇವತ್ತು ನಾವು ಈ ಭವನದಲ್ಲಿ ಕುತ್ಕೊಂಡಿದ್ದೀವಿ ಅಂದ್ರೆ ನಾವು ಈ ಕಾರ್ಯಕ್ರಮಗಳು ಅಣ್ಣ, ಈ ಭವನ ಒಂದು ದಿನ ಖಾಲಿ ಇರಲ್ಲ. ಈ ಭವನ ಕಟ್ಟದಾಗಿಂದ ನಾನು ಮತ್ತೆ ನಮ್ಮ ಕಂದಿಪುರ ರಮೇಶ್ ಸತತವಾಗಿ ಇದರಲ್ಲಿ ನಮ್ಮ ಶಾಸಕರು ಡೈರೆಕ್ಟರ್ ಮಾಡಿದ್ದಾರೆ. ಅದಕ್ಕಿಂತ ನಮ್ಮ ನರಸಿಂಹಯ್ಯವರು ಮಾಡಿದ್ರು. ನಮ್ಮ ಮೂವರು ಈ ಭವನಕ್ಕೆ ಡೈರೆಕ್ಟರ್ಗಳು ಸರ್ಕಾರದಿಂದ. ಈ ತರ ಎಲ್ಲ ನಾವು ಬೆಳ್ಕೊಂಡ್ ಬಂದ್ವಿ. ನಿಮ್ಮಂತ ನಾಯಕರನ್ನು ಪಡೆದಿರೋದು ನಾವು ಪುಣ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವು.
ನಾವು ಮಾದಿಗರು, ಹಿಂದೂ ಧರ್ಮಕ್ಕೆ ಸೇರಿದವರು. ರಾಜ್ಯದಲ್ಲಿ ಎಲ್ಲೆಲ್ಲಿ ಮಾದಿಗರಿದ್ದಾರೋ ಎಲ್ಲರಿಗೂ ಕೂಡ ನಾವು ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನಿಮ್ಮ ಧರ್ಮ ಅಂತ ಕೇಳಿದರೆ ಹಿಂದೂ ಧರ್ಮ ಅಂತ ಹೇಳಿ, ಜಾತಿ ಕೇಳಿದರೆ ಮಾದಿಗರಂತ ಹೇಳಿ. ಅದರಿಂದ ನಾವು ಮಾದಿಗರು ಅಂತೇಳಿ ಬರ್ಸ್ಬೇಕು ಅನ್ನೋದಕ್ಕಾಗಿಯೇ ಇವತ್ತು ಮಾದಿಗರಲ್ಲಿ ಅರಿವು ಮೂಡಿಸ್ಲಿಕ್ಕಾಗಿ ಈ ಸಭೆಯನ್ನು ಮಾಡಿದ್ದೇವೆ. ನಮಗೆ ಗೊತ್ತಿಲ್ಲ ಅದು. ನಾವು ಮಾತ್ರ ಮಾದಿಗರು ಹಿಂದೂ ಧರ್ಮ ಅಂತ ಬರ್ಸಿರಿ ಅಂತ ಹೇಳಿದ್ದೀವಿ. ಅವ್ರವ್ರು ಯಾರ್ಯಾರು ಇಷ್ಟ ಇದೆಯೋ ಅವ್ರವ್ರ ಧರ್ಮನ ಅವ್ರು ಬರ್ಸ್ಕೋಬೋದು. ಅದರ ಬಗ್ಗೆ ನಾವು ಚಕಾರ ಎತ್ತಲ್ಲ, ನಮಗೆ ಸಂಬಂಧವಿಲ್ಲ.
ಕರ್ನಾಟಕ ರಾಜ್ಯದಲ್ಲಿ
ನಿಮಿಷ ನಿಮಿಷ ಮಾತಾಡಬೇಡಿ.
ಒಳ ಮೀಸಲಾತಿಗಾಗಿ ನಾಗಮೋಹನ್ ದಾಸ್ ಅವರ ಆಯೋಗದ ವತಿಯಿಂದ ಜಾತಿ ಆಧಾರಿತ ಸರ್ವೆ ಆಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಆಗಿತ್ತು. ಆ ವರದಿ ಬಂದಂಥ ಕೆಲವೇ ದಿನಗಳಲ್ಲಿ ಮತ್ತೆ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗಗಳಿಂದ ಶೈಕ್ಷಣಿಕ ಸಾಮಾಜಿಕ ಸರ್ವೆಯನ್ನು ಪ್ರಾರಂಭ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿ ಆದಮೇಲೆ ನಾಗಮೋಹನ್ ದಾಸ್ ಅವರ ವರದಿ ಬಂದ ನಂತರ ರಾಜ್ಯದ ಮಾದಿಗ ಉಪಜಾತಿಗಳಲ್ಲಿ ಇನ್ನೂ ಹಲವು ಗೊಂದಲಗಳಿದೆ. ಬೆಂಗಳೂರಿನಲ್ಲಿ 10-12 ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ಮಾದಿಗರು ನಾಗಮೋಹನ್ ದಾಸ್ ವರದಿಯಲ್ಲಿ ನೋಂದಣಿ ಮಾಡಿರೋದು ಕೇವಲ 1,80,000. ನಮ್ಮದೇ ಸಮುದಾಯದ ಬಂಧುಗಳು ಆಂಧ್ರ ಪ್ರದೇಶದ, ತೆಲಂಗಾಣದಿಂದ, ಆಂಧ್ರ ಪ್ರದೇಶದ ಮಾದಿಗ, ತೆಲಂಗಾಣದಿಂದ ಮಾದಿಗ, ಮಾದರ್, ತಮಿಳುನಾಡಿಂದ ಅರುಂಧತಿಯರ್, ಚಕ್ಕಲಿಯರ್ ಸಮಾಜದವರು ಬೆಂಗಳೂರಿನಲ್ಲಿ 3-4 ಲಕ್ಷಕ್ಕೂ ಹೆಚ್ಚು ಇದ್ದಾರೆ. ಅವರು AD ಅಂತ ದಾಖಲೆಗಳ ಬರೆಸಿದ್ದ ಕಾರಣ ನಮ್ಮ ಬಗ್ಗೆ, ಮಾದಿಗರ ಬಗ್ಗೆ ಹಗುರವಾದಂಥ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇದೆ. ಈ ದಿಕ್ಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹಿರಿಯರಾಗಿರ್ತಕ್ಕಂಥ ಕ್ಯಾಬಿನೆಟ್ ಮಂತ್ರಿಗಳಾದ ಸನ್ಮಾನ್ಯ KH ಮುನಿಯಪ್ಪನವರು, ರಾಜ್ಯದ ಮಂತ್ರಿಗಳಂತ ತಿಮ್ಮಾಪುರವರು, ಮಾಜಿ ಮಂತ್ರಿಗಳಾದ ಆಂಜನೇಯರವರು, ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು ಎಲ್ ಹನುಮಂತವರು ಇರ್ಬೋದು, ರಮೇಶ್ ಜಿಗಜಿಗಣಿ ಇರ್ಬೋದು, ಅನೇಕ ಚುನಾಯಿತ ಸದಸ್ಯರು ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ದಿಕ್ಕಿನಲ್ಲಿ ಬೆಂಗಳೂರಿನಲ್ಲಿ ಅನೇಕ ಬಡಾವಣೆಗಳಿಗೆ ಭೇಟಿ ನೀಡ್ತಾ ಇದ್ದೇವೆ. ಅದೇ ರೀತಿ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಮಾದಿಗ ಸಮುದಾಯದ ಬಂಧುಗಳು, ನಮ್ಮ ತಿಮ್ಮಪ್ಪನವರು ಇದ್ದಾರೆ, ಹಿಂದೆ ಸುಬ್ಬಣ್ಣವರು ಇದ್ದಾರೆ. ಈ ಹಿಂದೆ ನಾಗಮೋಹನ್ ದಾಸರು ಅದೇ ಸರ್ವೆ ಸಮಯದಲ್ಲಿ ವಾಲಂಟಿಯರಿಯಾಗಿ ಹೊಸಕೋಟೆಯ ಮಾದಿಗ ಯುವ ತಂಡ ಕೆಲಸ ಪ್ರಾರಂಭ ಮಾಡಿತ್ತು. ಆ ವಾಲಂಟಿಯರ್ಸ್ನ ಬೆಂಗಳೂರಿಗೆ ಉಪಯೋಗ ಮಾಡ್ಕೊಬೋದಾ? ಆ ದಿಕ್ಕಲ್ಲಿ ಮುಕ್ತವಾದ ಚರ್ಚೆ, ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಈ ಕ್ಷೇತ್ರಕ್ಕೆ KH ಮುನಿಯಪ್ಪನವರು ಬರಬೇಕಾಗಿತ್ತು, ಗೋವಿಂದ ಕಾರಜೋಳ ಬರೋಕ್ಕಾಗಲಿಲ್ಲ. ನಮ್ಮ ಮಾಜಿ ಮಂತ್ರಿಗಳಾದ ಆಂಜನೇಯರವರು, ಚಂದ್ರಪ್ಪನವರು, ತಿಮ್ಮರಾಯಪ್ಪನವರು, ಈ ಭಾಗದಲ್ಲಿ ಅನೇಕ ಯುವಕರು, ಚುನಾಯಿತ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸೇರಿದ್ದಾರೆ. ನನ್ನ ಮನವಿ ಇದೆ, ಭವಿಷ್ಯದಲ್ಲಿ ಒಳ ಮೀಸಲಾತಿ ಲಭ್ಯ ಆಗೋದು, ಉಪಯೋಗ ಆಗೋದು ಭವಿಷ್ಯದ ಯುವ ವಿದ್ಯಾರ್ಥಿಗಳಿಗೆ. ಆ ಯುವ ವಿದ್ಯಾರ್ಥಿಗಳು ಈ ದಿಕ್ಕಿನಲ್ಲಿ ಜಾಗೃತರಾಗಬೇಕು. ಮತ್ತು ತಾವು ಯಾರು SC ಸರ್ಟಿಫಿಕೇಟನ್ನು ಪಡೆದು AK, AD ಅಥವಾ ಮಾದಿಗ ಬರೆದಿದ್ರೇನೂ ಸಹ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ AK, AD ಆದಿ ಆಂಧ್ರ ಪ್ರಮಾಣ ಪತ್ರಗಳು ಊರ್ಜಿತವಾಗಲ್ಲ. ನಮ್ಮ ಸಮುದಾಯದ ಬಂಧುಗಳು ಇವತ್ತೇನು ಒಳ ಮೀಸಲಾತಿ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಯಾಗಿದೆ, ಪ್ರವರ್ಗ A, ಪ್ರವರ್ಗ B, ಪ್ರವರ್ಗ C, Madiga ಉಪಜಾತಿಗಳು ಪ್ರವರ್ಗ ಎಗೆ ಸೇರೋದ್ರಿಂದ ನಿಮ್ಮ ರೋಸ್ಟರ್ ಪದ್ಧತಿ, ನಿಮ್ಮ ಬ್ಯಾಕ್ವರ್ಡ್ನೆಸ್ ಮೇಲೆ ಭವಿಷ್ಯದ ದಿನಗಳು ನಿಮಗೆ ಬಂಗಾರದ ದಿನಗಳು. ವಿದ್ಯಾರ್ಥಿಗಳಿಗೆ ಅನೇಕ ಶಿಕ್ಷಣ, ಅದು BE ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, BSc agriculture ಇರ್ಬೋದು, MD ಇರ್ಬೋದು, MBBS ಇರ್ಬೋದು, ಉಚಿತವಾಗಿ ಸರ್ಕಾರಿ ಸೀಟ್ ಅಲಾಟ್ಮೆಂಟ್ಗೆ ಅವಕಾಶಗಳು ಪ್ರವರ್ಗ ಎ ನಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳಿದೆ, ಅದನ್ನು ಸದುಪಯೋಗ ಮಾಡಿಸ್ಕೊಬೇಕು ಮಾದಿಗ ಸಮುದಾಯದ ಮಕ್ಕಳು ಅಂತೇಳಿ ಜಾಗೃತಿ ಮೂಡಿಸಲಿಕ್ಕೆ ಬಂದಾಗ ಕ್ಷೇತ್ರದ ಅನೇಕ ನಮ್ಮ ಮುಖಂಡರು ನಮಗೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಮುಕ್ತವಾಗಿ ನಮ್ಮ ಬಂಧುಗಳ ಜೊತೆಯಲ್ಲಿ ಮುಕ್ತ ಚರ್ಚೆಗೆ ಅವಕಾಶ ಮಾಡಿಕೊಂಡಂಥ ಹೊಸಕೋಟೆಯ ಎಲ್ಲ ನಾಯಕರಿಗೆ ಮಾದಿಗ ಸಮುದಾಯದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.